ಓಂ ಶಾಂತಿ. ಮುರಳಿಯ ಮುಖ್ಯಸಾರ 16/11/24. ಬಾಪ್ದಾದ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಂದೆಯು ನಿಮಗೆ ಆತ್ಮಿಕ ಕಲೆಯನ್ನು ಕಲಿಸಲಿಕ್ಕೆ ಬಂದಿದ್ದಾರೆ. ಈ ಕಲೆಯಿಂದ ನೀವು ಸೂರ್ಯಚಂದ್ರರಿಗಿಂತಲೂ ದೂರ ಶಾಂತಿಧಾಮದಲ್ಲಿ ಹೋಗುತ್ತೀರಿ. ಬಾಪ್ದಾದ ಪ್ರಶ್ನೆ ಕೇಳ್ತಾ ಇದ್ದಾರೆ, ವಿಜ್ಞಾನದ ಅಭಿಮಾನ ಮತ್ತು ಶಾಂತಿಯ ಅಭಿಮಾನದಲ್ಲಿ ಯಾವ ಅಂತರವಿದೆ? ಬಾಪ್ದಾದ ಉತ್ತರ ಹೇಳ್ತಾರೆ, ವಿಜ್ಞಾನದ ಅಭಿಮಾನಿಗಳು ಚಂದ್ರ ನಕ್ಷತ್ರಗಳ ಮೇಲೆ ಹೋಗ್ಲಿಕ್ಕೆ ಎಷ್ಟೊಂದು ಖರ್ಚು ಮಾಡ್ತಾರೆ, ಶರೀರಕ್ಕೆ ಕಷ್ಟ ಕೊಟ್ಟು ಹೋಗ್ತಾರೆ. ರಾಕೆಟ್ ಎಲ್ಲಾದ್ರೂ ಫೇಲ್ ಆಗ್ತದಂತ ಅವರಿಗೆ ಬಹಳ ಹೆದರಿಕೆ ಇರ್ತದೆ, ಭಯ ಇರ್ತದೆ. ಆದರೆ ನೀವು ಮಕ್ಕಳು ಶಾಂತಿಯ ಅಭಿಮಾನಿಗಳು, ಕವಡೆಯಷ್ಟು ಖರ್ಚಿಲ್ಲದೆ ಸೂರ್ಯಚಂದ್ರರಿಗಿಂತ ದೂರ ಮೂಲವತನದಲ್ಲಿ ಹೋಗ್ತೀರಿ. ನಿಮಗೆ ಯಾವುದೇ ಭಯವಿಲ್ಲ, ಏಕೆಂದರೆ ನೀವು ಶರೀರವನ್ನ ಇಲ್ಲಿಯೇ ಬಿಟ್ಟು ಹೋಗುತ್ತೀರಿ. ಬಾಪ್ದಾದ ಧಾರಣೆಗೋಸ್ಕರ ತಿಳಿಸ್ತಾರೆ, ಒಂದು, ತಂದೆಯಿಂದ ಶಾಂತಿಯ ಕಲೆಯನ್ನ ಕಲಿತು ಈ ಹದ್ದಿನ ಪ್ರಪಂಚದಿಂದ ದೂರ ಬೆಹದಿನಲ್ಲಿ ಹೋಗ್ಬೇಕು. ಈ ನಶೆ ಇರಬೇಕು. ತಂದೆಯು ನಮಗೆ ಎಷ್ಟೊಂದು ಸುಂದರ ಜ್ಞಾನವನ್ನು ಕೊಟ್ಟು ಎಷ್ಟು ದೊಡ್ಡ ಬಹುಮಾನವನ್ನು ಕೊಡುತ್ತಾರೆ. ಎರಡನೇ ಪಾಯಿಂಟ್, ನಿರ್ಭಯರಾಗಿ ಬಹಳ ಮಧುರ ಶೈಲಿಯಿಂದ ಸೇವೆ ಮಾಡಬೇಕು. ಮಾಯೆಯ ಯುದ್ಧದಲ್ಲಿ ಶಕ್ತಿಶಾಲಿಗಳಾಗಿ ವಿಜಯವನ್ನ ಪಡೆಯಬೇಕು. ಮುರಳಿಯನ್ನ ಕೇಳಿ ಜಾಗೃತರಾಗಬೇಕು ಹಾಗೂ ಎಲ್ಲರನ್ನೂ ಕೂಡ ಜಾಗೃತಗೊಳಿಸಬೇಕು. ಬಾಪ್ದಾದ ವರದಾನ ಕೊಡ್ತಾ ಇದ್ದಾರೆ, ಪರಮ ಪೂಜ್ಯರಾಗಿ ಪರಮಾತ್ಮನ ಪ್ರೀತಿಯ ಅಧಿಕಾರವನ್ನ ಪ್ರಾಪ್ತಿ ಮಾಡುವಂತಹ ಸಂಪೂರ್ಣ ಸ್ವಚ್ಛ ಆತ್ಮ ಆಗಿರಿ. ಬಾಪ್ದಾದ ಸ್ಲೋಗನ್ ಹೇಳ್ತಾ ಇದ್ದಾರೆ, ಜ್ಞಾನದ ಖಜಾನೆಯನ್ನ ಸ್ವಯಂನಲ್ಲಿ ಧಾರಣೆ ಮಾಡಿ ಸದಾ ಪ್ರತಿಯೊಂದು ಕರ್ಮ ತಿಳುವಳಿಕೆಯಿಂದ ಮಾಡುವವರು ಜ್ಞಾನಿ ಆತ್ಮ ಆಗಿದ್ದಾರೆ. ಅಚ್ಚಾ, ಓಂ ಶಾಂತಿ.